T K R ಫೌಂಡೇಶನ್ನಿಂದ ನಮಗೆ ಬ್ಯಾಗ್ಸ್ ಕೊಟ್ಟಿದ್ದಾರೆ, ಅವರಿಗೆ ಧನ್ಯವಾದಗಳು.
ಗೌರ್ಮೆಂಟ್ ಶಾಲೆ ಮಕ್ಕಳು ಅಂದರೆ ನಾನು ಹೇಳ್ತಾ ಇದ್ದೀನಲ್ಲ, ಬಡ ಮಕ್ಕಳು, ತೀರಾ ಬಡ ಮಕ್ಕಳು ಬರೋದು ಗೌರ್ಮೆಂಟ್ ಶಾಲೆಗಳಿಗೆ. ಸೊ ಅಲ್ಲಿಂದ ನಾವು ಪ್ರಾರಂಭ ಮಾಡಿಕೊಂಡ್ರೆ ಹಂತ ಹಂತದಲ್ಲಿ ಏನು ಬೇಕೋ ಅವ್ರಿಗೆ ಅನುಕೂಲ ನಾವು ಮಾಡ್ಕೊಂಬರ್ಬೋದು. ಈಗ I camp ಮಾಡಿದ್ದೀವಿ, ಹೆಲ್ತ್ ಕ್ಯಾಂಪ್ ಮಾಡಿದ್ದೀವಿ. ಅವ್ರಿಗೆ ಕೆಲವ್ರಿಗೆ ಐಸೈಟ್ ಸರಿ ಇರಲ್ಲ, ಅವ್ರಿಗೆ ಸ್ಪೆಕ್ಸ್ ಕೊಟ್ಟಿದ್ದೀವಿ, ಕೆಲವ್ರಿಗೆ ಸರ್ಜರಿ ಮಾಡಿಸಿದ್ದೀನಿ. ಸೊ ಹೀಗೆ ಎಲ್ಲ ಒಂದೊಂದು ಪ್ರಾಬ್ಲಮ್ಸ್ ಅಲ್ಲಿ ಏನು ಬರುತ್ತೋ ಅದನ್ನು ನಾವು ಸಾರ್ಟ್ ಔಟ್ ಮಾಡ್ಕೊಂಡು ಬರ್ತಾಯಿದ್ದೀವಿ.
ಹುಟ್ಟು ಆಕಸ್ಮಿಕ, ಸಾವು ಖಚಿತ. ಇದರ ನಡುವೆ ನಾವು ಸಮಾಜದಿಂದ ಏನನ್ನ ಪಡ್ಕೊಂಡಿರ್ತೇವೋ ಆ ಸಮಾಜಕ್ಕೆ ಅದರಲ್ಲಿ ಒಂದು ಭಾಗವನ್ನ ಮೀಸಲಿರಿಸಿದಾಗ ಅದರ ನೆಮ್ಮದಿಯೇ ಬೇರೆ ರೀತಿಯಾಗಿರುತ್ತದೆ. ಇದನ್ನ ಒಂದಷ್ಟು ಜನ ತಮ್ಮ ಪೋಷಕರ ಹೆಸರಿನಲ್ಲಿ ಆ ಒಂದು ರೀತಿಯಾದಂತಹ ಕ್ರಮಗಳನ್ನ ಪೂರೈಸ್ತಾರೆ. ಹಾಗೆ ತಮ್ಮ ತಂದೆ ತಾಯಿಗೂ ಆ ಮೂಲಕ ಗೌರವವನ್ನ ನೀಡ್ತಾರೆ ಮತ್ತು ಅವರನ್ನ ನೆನಪಿನಲ್ಲಿರಿಸಿಕೊಳ್ಳಬಹುದಾದಂಥ ಕೆಲಸವನ್ನು ಕೂಡ ಮಾಡ್ತಾರೆ. ಆ ಒಂದು ಸಾಲಿಗೆ ಕಳೆದ ಎರಡ್ ಸಾವಿರದ ಹದಿನಾರರಿಂದ ಸತತವಾಗಿ ಸಮಾಜ ಸೇವಕರು ಮತ್ತು ಉದ್ಯಮಿಗಳು ಆಗಿರ್ತಕ್ಕಂತಹ ಕಿರಣ್ ಕುಮಾರ್ ರೆಡ್ಡಿರವರು ತಮ್ಮ ತಂದೆ ತಮ್ಮ ತಂದೆ ಎಚ್ ತಿಪ್ಪಾರೆಡ್ಡಿರವರ ಜ್ಞಾಪಕಾರ್ಥಕವಾಗಿ ಅತ್ಯಂತ ಹಿಂದುಳಿದಂತಹ ಜಿಲ್ಲೆ ಅಂತ ಹೇಳಲ್ಪಡುವಂತಹ ಕೋಲಾರ ಜಿಲ್ಲೆ ಕೆಜಿಎಫ್ ತಾಲೂಕಿನ ಈ ರಾಜ್ಯಕ್ಕೆ ಮೊದಲನೆಯ ಮುಖ್ಯಮಂತ್ರಿಯಾಗಿದ್ದಂತಹ ಕೆ ಸಿ ರೆಡ್ಡಿರವರ ಹುಟ್ಟೂರಾದಂತಹ ಕ್ಯಾಸಂಬಳ್ಳಿಯಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಓದುತ್ತಿರುವಂತಹ ಮಕ್ಕಳಿಗೆ ಬ್ಯಾಗ್ ವಿತರಿಸುವಂತಹ ಕಾರ್ಯಕ್ರಮವನ್ನು ಆಯೋಜಿಸಿದ್ದರು. ಇದೇ ಸಂದರ್ಭದಲ್ಲಿ ಅಪರಾಧ ಪ್ರಕರಣಗಳು ಹೆಚ್ಚಾಗ್ತಾ ಇದ್ದಂತಹ ಕ್ಯಾಸಂಬಳ್ಳಿ ಪೊಲೀಸ್ ಠಾಣೆಗೆ ಸಿಸಿ ಕ್ಯಾಮೆರಾಗಳನ್ನ, ಅಂದ್ರೆ ಆ ವ್ಯಾಪ್ತಿಯ ಪ್ರದೇಶಗಳಿಗೆ ಸಿಸಿ ಕ್ಯಾಮೆರಾಗಳನ್ನ ಅಳವಡಿಸುವಂತಹ ಕೆಲಸವನ್ನು ಕೂಡ ಮಾಡಿದರು. ಜೊತೆಗೆ ಈ ಒಂದು ಕಾರ್ಯಕ್ರಮದಲ್ಲಿ ತೆಲುಗು ಚಿತ್ರರಂಗದ ಖ್ಯಾತ ನಟ ಸುಮನ್ ರವರು ಭಾಗವಹಿಸಿದ್ದರು. ಈ ಒಂದು ಸಂದರ್ಭದಲ್ಲಿ ಸುಮನ್ ರವರು ಕೆ ಸಿ ರೆಡ್ಡಿರವರ ಹುಟ್ಟೂರಾದಂತಹ ಕ್ಯಾಸಂಬಳ್ಳಿಯನ್ನ karnataka ಸರ್ಕಾರವು ಅದನ್ನ ಇನ್ನಷ್ಟು ಅಭಿವೃದ್ಧಿ ಪಡಿಸಬೇಕು ಅಂತೇಳಿ ಮನವಿಯನ್ನ ಕೂಡ ಮಾಡಿದರು. ಈ ಒಂದು ಕಾರ್ಯಕ್ರಮದಲ್ಲಿ ಇಡೀ ಕ್ಯಾಸಂಬಳ್ಳಿ ಗ್ರಾಮಕ್ಕೆ ಎಲ್ಲೆಡೆಯೂ ಕೂಡ ಒಂದು ರೀತಿಯಾದಂತಹ ವಿಶೇಷವಾದಂತಹ ಆ ಒಂದು ಬ್ಯಾನರ್ಗಳಿಂದ ಕಂಗೊಳಿಸುತ್ತಿತ್ತು. ಇನ್ನು ಸರ್ಕಾರಿ ಶಾಲೆಯಲ್ಲಿನ ಮಕ್ಕಳು ವಿವಿಧ ರೀತಿಯಾದಂತಹ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಪ್ರದರ್ಶಿಸುವ ಮೂಲಕ ಎಲ್ಲರ ಮೆಚ್ಚುಗೆಗೂ ಕೂಡ ಪಾತ್ರರಾಗಿದ್ದರು. ಈ ಒಂದು ಕಾರ್ಯಕ್ರಮದ ಆ ಎಲ್ಲ ದೃಶ್ಯಗಳ ಒಂದು ಝಲಕ್ ನೋಡೋಣ ಬನ್ನಿ.
ಅಡವಿ ದೇವಿಯ ಕಾಡು ಜನಗಳ ಈ ಹಾಡು ನಾಡಿನ ಜೀವ ತುಂಬಿದೆ.
ಅಡವಿ ದೇವಿಯ ಕಾಡು ಜನಗಳ ಈ ಹಾಡು ನಾಡಿನ ಜೀವ ತುಂಬಿದೆ.
ಹೌದು, ಕೆಲವರು ಹಣ ಇದ್ರೂ ಕೂಡ ದಾನ ಮಾಡೋದಕ್ಕೆ ಮನಸ್ಸಾಗೋದಿಲ್ಲ ಅಥವಾ ಕೈ ಚಾಚೋದಿಲ್ಲ ಅಂತ ಹೇಳ್ತಾರಲ್ವ, ಆ ರೀತಿ ಇರ್ತಾರೆ. ಆದ್ರೆ ಇನ್ನು ಕೆಲವರು ತಮ್ಮ ತಂದೆ ತಾಯಿಯ ಹೆಸರಿನಲ್ಲಿ ಒಂದು ಸಮಾಜ ಸೇವೆಯನ್ನ ಮಾಡಬೇಕು ಎನ್ನುವಂತಹ ಆ ಒಂದು ನಿಟ್ಟಿನಲ್ಲಿ ಈ ರೀತಿಯಾದಂತಹ ಸಮಾಜ ಸೇವೆಯನ್ನ ಮಾಡ್ತಾ ಬರ್ತಿದ್ದಾರೆ. ಅದು ಸತತ ಎರಡ್ ಸಾವಿರದ ಹದಿನಾರರಿಂದಲೂ ಕೂಡ ಸಮಾಜ ಸೇವಕರಾಗಿರ್ತಕ್ಕಂಥ ಕಿರಣ್ ಕುಮಾರ್ ರೆಡ್ಡಿರವರು ವಿವಿಧ ಕಡೆ ಅದು ಹಿಂದುಳಿದಂತಹ ಭಾಗಗಳನ್ನ ಅಥವಾ ಪ್ರದೇಶಗಳನ್ನ ಗುರುತಿಸ್ತಾರೆ. ಸರ್ಕಾರಿ ಶಾಲೆಯಲ್ಲಿ ಓದುವಂತಹ ಮಕ್ಕಳಿಗೆ ಒಮ್ಮೊಮ್ಮೆ ಕಲಿಕಾ ಪರಿಕರಗಳನ್ನ, ಇನ್ನೊಮ್ಮೆ ಬ್ಯಾಗ್ಗಳನ್ನ ವಿತರಿಸುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಈ ರೀತಿಯಾಗಿ ಹಲವು ಕಡೆ ಈ ಒಂದು ಸಮಾಜ ಸೇವೆಯನ್ನು ಮುಂದುವರಿಸಿರ್ತಕ್ಕಂತಹ ಕಿರಣ್ ಕುಮಾರ್ ರೆಡ್ಡಿರವರು ಈ ಬಾರಿ ಅವರ ಆಯ್ಕೆ ಕೋಲಾರ ಜಿಲ್ಲೆಯ ಕೆಜಿಎಫ್ ತಾಲೂಕಿನ ಕ್ಯಾಸಂಬಳ್ಳಿಯಾಗಿತ್ತು. ಇಲ್ಲಿನ ಸುಮಾರು ಸಾವಿರದ ಇನ್ನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಅವರಿಗೆ ಮುಂದಿನ ಶೈಕ್ಷಣಿಕ ವರ್ಷಕ್ಕೆ ಉಪಯೋಗವಾಗಲು ಬ್ಯಾಗ್ಗಳನ್ನು ವಿತರಿಸಿದರು. ಅದೇ ರೀತಿ ಇಲ್ಲಿನ ಎಲ್ಲ ಸರ್ಕಾರಿ ಶಾಲೆಗಳ ಅಧ್ಯಾಪಕರುಗಳಿಗೆ ಲ್ಯಾಪ್ಟಾಪ್ ಬ್ಯಾಗ್ಗಳನ್ನ ಹಾಗೂ ಅಡಿಗೆ ಮಾಡತಕ್ಕಂತಹ ದಾದಿಯರಿಗೆ ವಸ್ತ್ರಗಳನ್ನು ಕೂಡ ವಿತರಿಸಿದರು. ಕಾರ್ಯಕ್ರಮದ ಇನ್ನಷ್ಟು ದೃಶ್ಯಗಳನ್ನು ನೋಡ್ತಾ ಆ ಒಂದು ಮಕ್ಕಳು ಪ್ರದರ್ಶಿಸಿದಂತಹ ಆ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳ ಒಂದು ಝಲಕ್ ನೋಡೋಣ ಬನ್ನಿ.
ಈ ಒಂದು ಸಂದರ್ಭದಲ್ಲಿ ಖ್ಯಾತ ಚಲನಚಿತ್ರ ನಟರಾದಂತಹ ಸುಮನ್ ರವರು ನಿಮ್ಮ ಬ್ಲೂಮ್ ಟಿವಿಯೊಂದಿಗೆ ಮಾತನಾಡ್ತಾ, ಇದು ಕೆ ಸಿ ರೆಡ್ಡಿರವರು ಹುಟ್ಟೂರಾಗಿದೆ, ಇದನ್ನ ಇನ್ನಷ್ಟು ಅಭಿವೃದ್ಧಿ ಪಡಿಸಬೇಕು. ಹಾಗೆಯೇ ಇದೇ ಸಂದರ್ಭದಲ್ಲಿ ಸಮಾಜ ಸೇವಕರಾಗಿರ್ತಕ್ಕಂಥ ಕಿರಣ್ ಕುಮಾರ್ ರೆಡ್ಡಿರವರ ಸಮಾಜ ಸೇವೆಯನ್ನ ಶ್ಲಾಘಿಸಿದ್ದು ಹೀಗೆ.
ಫೌಂಡೇಶನ್ ಇದರಲ್ಲಿ ಅವರು ಒಂದು ಫಿಫ್ಟೀನ್ ಹಂಡ್ರೆಡ್ ಸ್ಕೂಲ್ ಬ್ಯಾಗ್ಸ್, ಯಾಕಂದರೆ ಮಕ್ಕಳಿಗೆ ಬುಕ್ಸ್ ಇದೆ, ಬಟ್ ಅದನ್ನು ಇಡ್ಲಿಕ್ಕೆ ಬ್ಯಾಗ್ ಇಲ್ಲ. ಸೊ ಅದು ಒಂದು ಇವತ್ತು ಮಾಡಿದ್ದಾರೆ. ಅಂಡ್ ರೆಗ್ಯುಲರ್ ಬೇಸಿಸ್ ಮೇಲೆ ಅವರು ಬೇರೆ ಆ, ಈ ಥರ ಸೋಷಿಯಲ್ ಸರ್ವಿಸ್ ಅವ್ರು ಮಾಡ್ತಾ ಇದ್ದಾರೆ. ಸೊ ತುಂಬ ಸಾರಿ ಕೇಳಿದ್ರು ಅವರು, ಬಟ್ ನನಗೆ ಆಗಲಿಲ್ಲ. ಸೊ ಇವತ್ತು ಇಲ್ಲಿ ಬರುವುದು, ಆಮೇಲೆ ಇದೊಂದು ಕೆ ಸಿ ರೆಡ್ಡಿ ಅವರು first C M of Karnataka, ವಿಶೇಷ ಅವ್ರ ಮನೆಯಲ್ಲಿ ಹೋಗಿದ್ದೇನೆ. ಆಮೇಲೆ ಬೆಳಗ್ಗೆ ಇವತ್ತು ಪೊಲೀಸ್ ಸ್ಟೇಷನ್ನಲ್ಲಿ ಈ ಸಿ ಸಿ ಟಿ ವಿಸ್ ಅವ್ರು ಡೊನೇಟ್ ಮಾಡಿದ್ದಾರೆ. ರೀಸೆಂಟಾಗಿ ಒಂದು ಕ್ರೈಮ್ ಆಯಿತು. ಸೊ ಸಿ ಸಿ ಟಿ ವಿ ಇಟ್ಟರೆ ಸ್ವಲ್ಪ ಕ್ರೈಮ್ ರೇಟ್ ಕಡಿಮೆ ಆಗ್ತದೆ. ಸೊ ಆ ಥರ ಒಂದು ಒಳ್ಳೆ ಸೋಷಿಯಲ್ ಸರ್ವಿಸ್ ಮಾಡ್ತಾ ಇದ್ದಾರೆ. So as a good friend ಅವರಿಗೆ ನಮ್ಮ ಬೆಸ್ಟ್ ವಿಶಸ್ ಹೇಳಬೇಕು. ಸೊ ಫಂಕ್ಷನ್ನಲ್ಲಿ ಇಲ್ಲೂ ತಮಿಳು, ತೆಲುಗು, ಕನ್ನಡಿಗ ಎಲ್ಲರೂ ಇದ್ದಾರೆ. ಸೊ ಎಲ್ಲರೂ ಮೀಟ್ ಮಾಡಿ ಬಂದೆ.
ಇಲ್ಲಿ ಸ್ಟೇಜ್ ಮೇಲೆ ತೊಂದರೆ ಮಾಡಬೇಡಿ.
ಜಾಗ್ರಫಿ ಗೊತ್ತಿಲ್ಲ. ಇವತ್ತೇ ನನಗೆ ಕೆ ಸಿ ರೆಡ್ಡಿ ಅವರು ಇಲ್ಲಿ C M, first C M, ಆಮೇಲೆ ಅವರು ಜವಾಹರ್ಲಾಲ್ ನೆಹರು ಆ ಟೈಮಲ್ಲಿ ಬಂದಿದ್ದಾರೆ. ಅಷ್ಟು ಇಂಪಾರ್ಟೆಂಟ್ ಪ್ಲೇಸು ಇದು, ನೆಗ್ಲೆಕ್ಟ್ ಆಗಿದೆ. ಸೊ ಇದಕ್ಕೆ ಇಂಪಾರ್ಟೆನ್ಸ್ ಬರಬೇಕು. ಸರ್ಕಾರ ಹತ್ರ ನಾನು ಕೇಳುದು, ಇದು first C M of Karnataka. So ಇದು ಒಂದು ನೆಗ್ಲೆಕ್ಟೆಡ್ ಪ್ಲೇಸ್ ಆಗಿದೆ. ಈಗ ಈ ಈ ಥರ ಸೋಷಿಯಲ್ ಸರ್ವಿಸ್ ಮಾಡಿ ಇದು ಸ್ವಲ್ಪ ಇಂಪಾರ್ಟೆನ್ಸ್ ಬರ್ತದೆ. ಸೊ ಇದಕ್ಕೆ ಒಂದು ಇಂಪಾರ್ಟೆನ್ಸ್ ಕೊಡಬೇಕು. ಅವ್ರ ಕೆ ಸಿ ರೆಡ್ಡಿ ಹೆಸರು ಅದು ಇನ್ನೂ ಅದು ಪ್ರಮೋಟ್ ಆಗಬೇಕು. ಸೊ ಗೌರ್ಮೆಂಟ್ ಅದು ಡಿಸೈಡ್ ಮಾಡಿ ಏನಾದ್ರು ಮಾಡಿ Karnataka first C M K C Reddy ಅವರು, ಅವ್ರ ಊರಿದು, ಆಮೇಲೆ ಇಲ್ಲಿರುವ ಸ್ಪೆಷಲ್ ಇದು ಹೈಲೈಟ್ ಮಾಡಿದ್ವಿ.
ಈ ಒಂದು ಕಾರ್ಯಕ್ರಮವನ್ನು ಅನೇಕ ವರ್ಷಗಳಿಂದ ಮಾಡ್ತಾ ಬರ್ತಾ ಇರ್ತಕ್ಕಂಥ ಟಿ ಕೆ ಆರ್ ಫೌಂಡೇಶನ್ನ ಸಂಸ್ಥಾಪಕರು ಆಗಿರ್ತಕ್ಕಂಥ ಕಿರಣ್ ಕುಮಾರ್ ರೆಡ್ಡಿರವರು ತಮ್ಮ ತಂದೆಯ ಹೆಸರಿನಲ್ಲಿ ಟಿ ಕೆ ಆರ್ ಫೌಂಡೇಶನ್ ವತಿಯಿಂದಲೇ ಶಾಲಾ ಮಕ್ಕಳಿಗೆ ಉಚಿತ ಬ್ಯಾಗ್ ಹಾಗೆ ವಿವಿಧ ರೀತಿಯಾದಂಥ ಸಹಾಯಗಳನ್ನು ಮಾಡ್ತಾ ಬರ್ತಿದ್ದಾರೆ. ಅವರು ಮುಂದಿನ ದಿನಗಳಲ್ಲಿ ಇನ್ನಷ್ಟು ಸಮಾಜ ಸೇವೆಯನ್ನು ನಾನು ವಿಸ್ತರಿಸ್ತೇನೆ ಎನ್ನುವ ಮಾತನ್ನ ಇದೇ ಸಂದರ್ಭದಲ್ಲಿ ನಿಮ್ಮ ಬ್ಲೂಮ್ ಟಿವಿಯೊಂದಿಗೆ ಮಾತನಾಡ್ತಾ ಹಂಚಿಕೊಂಡಿದ್ದು ಹೀಗೆ.
ಸರ್, ಇವತ್ತಂದರೆ ಎಂದಿನಂತೆ ಪ್ರತಿ ವರ್ಷ ನಡ್ಕೊಂಬರೋ ಕಾರ್ಯಕ್ರಮನೇ. ನಮ್ಮ ತಂದೆಯವರ ಹೆಸರಲ್ಲಿ ಟಿ ಕೆ ಆರ್ ಫೌಂಡೇಶನ್ ಏನು ಸ್ಥಾಪನೆ ಮಾಡಿ ನಡ್ಸ್ಕೊಂಬರ್ತಾ ಇದ್ದೀವಿ. ಕೆ ಜಿ ಎಫ್ ತಾಲೂಕಿನಲ್ಲಿ ಮತ್ತು ಕೋಲಾರ ಡಿಸ್ಟಿಕಲ್ಲಿ ಕೆಲವೊಂದು ವಿಲೇಜಸ್ಗೆಲ್ಲ ನಾವು ಫ್ರೀಯಾಗಿ ಬುಕ್ಸು ಮತ್ತು ಬ್ಯಾಗ್ಸು ನೀಡ್ಕೊಂಬರ್ತಾ ಇದ್ದೀವಿ. ಅದಲ್ದಿರ ಕೆಲವು ಹತ್ರ ಯೂನಿಫಾರ್ಮ್ಗಳು, I D ಕಾರ್ಡ್ಗಳು, ಪ್ರತಿಯೊಂದು ಅವ್ರಿಗೆ ಏನು ರಿಕ್ವೈರ್ಮೆಂಟ್ ಇದೆ ಆ ರಿಕ್ವೈರ್ಮೆಂಟ್ನ ಫುಲ್ಫಿಲ್ ಮಾಡ್ಕೊಂಬರ್ತಾ ಇದ್ದೀವಿ. ನಮ್ಮ ಕೈಲಿ ಆದಂಗೆ ಒಂದು ತಾಲೂಕು ಅಟ್ಲೀಸ್ಟ್ ಡೆವಲಪ್ಮೆಂಟ್ ಮಾಡಿದ್ರೆ, ಒಂದು ಕಡೆ ಕಾನ್ಸಂಟ್ರೇಟ್ ಮಾಡಿದ್ರೆ ಅಟ್ಲೀಸ್ಟ್ ಆ ಆ ಒಂದು ಪ್ರಾಂತ ಅಂದರೆ ತಾಲೂಕು ಡೆವಲಪ್ ಆಗುತ್ತೆ. ಮತ್ತು ಎಲ್ಲ ಕಡೆನೂ ಮಾಡಲಿಕ್ಕೆ ಶಕ್ತಿ ದೇವ್ರು ಕೊಟ್ಟರೆ ಮಾಡೋಣ ನಮ್ಮ ತಾಲೂಕಲ್ಲಿ, ಮತ್ತು ಅಕ್ಕಪಕ್ಕ ತಾಲೂಕಲ್ಲೂ ಕೂಡ ಏನಾದರೂ ನಮ್ಮ ಕೈಲಾಗಿದ್ದು ನಾವು ಮಾಡ್ತೀವಿ. ಈಗ ಬಂದು ಒಂದು ಸಾವಿರದ ಇನ್ನೂರು ಪ್ಲಸ್ ಅಂದರೆ ಸಾವಿರದ ಇನ್ನೂರು ಜನಕ್ಕೆ ಬ್ಯಾಗ್ಸು ಮತ್ತು ಸೀರೆ ವಿತರಣೆ, ಇವರು ಅಡುಗೆಯವರಿಗೆ ಸೀರೆಗಳು ಮತ್ತು ಟೀಚರ್ಸ್ಗೆಲ್ಲ ಲ್ಯಾಪ್ಟಾಪ್ ಬ್ಯಾಗ್ಸು ಇದನ್ನು ವಿತರಣೆ ಮಾಡಿದ್ವಿ. ಮತ್ತು ನಮ್ಮ ಲೋಕಲ್ ಕ್ಯಾಸಂಬಳ್ಳಿ ಪೊಲೀಸ್ ಸ್ಟೇಷನಲ್ಲಿ ಏನು C C T V camera requirement ಇತ್ತು, ಅವರು ಅಪ್ರೋಚ್ ಮಾಡಿದರು. ಒಂದು ಯಾವುದೋ ಒಂದು ಕ್ರೈಮ್ ಆಗಿತ್ತು ರೀಸೆಂಟಾಗಿ. ಸೊ ಆ ಕ್ರೈಮ್ ಆಗಿರೋದ್ರಿಂದ ಒಂದು C C T V cameras ಇದ್ದರೆ ಆದಷ್ಟು ಬೇಗ ಟ್ರೇಸ್ ಮಾಡ್ಬೋದು ಮತ್ತು ಕಲ್ಪ್ರಿಟ್ಸ್ಗೆ ಶಿಕ್ಷೆ ಕೊಡ್ಬೋದು ಅಂತ ಅವರು ಹೇಳ್ತಾಯಿದ್ರು. ಸೊ ಆ ಟ್ರೇಸ್ ಮಾಡಲಿಕ್ಕೆ ಅನುಕೂಲ ಆಗುತ್ತೆ, C C T V camera ಮಾಡಿಕೊಡಿ ಅಂತ ಹೇಳಿದ್ರು. ಅದನ್ನು ಇವತ್ತು ಮಾಡಿಕೊಟ್ಟು ಚಾಲನೆ ಕೊಟ್ಟಿದ್ದೀವಿ. ಸೊ ಈಗ ಮಕ್ಕಳಿಗೆಲ್ಲ ಒಂದು ಎಕ್ಸಾಮ್ಸ್ ಹತ್ರ ಬರ್ತಾ ಇರೋದ್ರಿಂದ ಎಲ್ಲರಿಗೂ ಒಂದು ಏನು ಅವರಿಗೆ ಬೆಸ್ಟ್ ವಿಶಸನ್ನು ನಮ್ಮ ಕಡೆಯಿಂದ ಟಿ ಕೆ ಆರ್ ಫೌಂಡೇಶನ್ ಕಡೆಯಿಂದ ಈ ರೀತಿಯಲ್ಲಿ ಕೊಟ್ಟಿದ್ದೀವಿ. ಮತ್ತು ಎಕ್ಸಾಮ್ಸ್ ಆದಮೇಲೆ ಮತ್ತೆ ನೆಕ್ಸ್ಟು ಜೂನ್ ಜುಲೈ ಟೈಮಲ್ಲಿ ಇನ್ನೂ ಕೆಲವೊಂದು ಸೆಕ್ಟರ್ಗಳಲ್ಲಿ ಕೊಡಬೇಕು. ಸೊ ಅದು ಒಂದು ಪ್ಲ್ಯಾನ್ ನಡೀತಾ ಇದೆ. Shortly will give. ಅಂದರೆ ಗೌರ್ಮೆಂಟ್ ಶಾಲೆ ಮಕ್ಕಳು ಅಂದರೆ ನಾನು ಹೇಳ್ತಾ ಇದ್ದೀನಲ್ಲ, ಬಡ ಮಕ್ಕಳು, ತೀರಾ ಬಡ ಮಕ್ಕಳು ಬರೋದು ಗೌರ್ಮೆಂಟ್ ಶಾಲೆಗಳಿಗೆ. ಸೊ ಅಲ್ಲಿಂದ ನಾವು ಪ್ರಾರಂಭ ಮಾಡಿಕೊಂಡ್ರೆ ಹಂತ ಹಂತದಲ್ಲಿ ಏನು ಬೇಕೋ ಅವ್ರಿಗೆ ಅನುಕೂಲ ನಾವು ಮಾಡ್ಕೊಂಬರ್ಬೋದು. ಈಗ I camp ಮಾಡಿದ್ದೀವಿ, ಹೆಲ್ತ್ ಕ್ಯಾಂಪ್ ಮಾಡಿದ್ದೀವಿ. ಅವ್ರಿಗೆ ಕೆಲವ್ರಿಗೆ ಐಸೈಟ್ ಸರಿ ಇರಲ್ಲ, ಅವ್ರಿಗೆ ಸ್ಪೆಕ್ಸ್ ಕೊಟ್ಟಿದ್ದೀವಿ, ಕೆಲವ್ರಿಗೆ ಸರ್ಜರಿ ಮಾಡಿಸಿದ್ದೀನಿ. ಸೊ ಹೀಗೆ ಎಲ್ಲ ಒಂದೊಂದು ಪ್ರಾಬ್ಲಮ್ಸ್ ಅಲ್ಲಿ ಏನು ಬರುತ್ತೋ ಅದನ್ನು ನಾವು ಸಾರ್ಟ್ ಔಟ್ ಮಾಡ್ಕೊಂಡು ಬರ್ತಾಯಿದ್ದೀವಿ. ಹಾಂ, ಸುಮನ್ ಸರ್ ಅವರು ಒಂದು ಇನ್ವೈಟ್, ಅವರು ನಮಗೆ ಹಳೆಯ ಸ್ನೇಹಿತರು, ಫ್ಯಾಮಿಲಿ ಫ್ರೆಂಡ್ಸು, ಅವ್ರು ನಾವು ಭಾಳ ಆಪ್ತರು. ಸೊ ಒಂದು ಹೇಳಿದೆ ಈ ಥರ ಕಾರ್ಯಕ್ರಮ ಮಾಡ್ತಾಯಿದ್ದೀನಿ ಬಾ ಅಂದರೆ ಅವ್ರದ್ದೊಂದು ಮೂರು ನಾಲ್ಕು ಪ್ರೋಗ್ರಾಮ್ ಕ್ಯಾನ್ಸಲ್ ಮಾಡ್ಕೊಂಡು ಬಂದಿದ್ದರು ಮಕ್ಳಿಗೋಸ್ಕರ, ನಮಗೋಸ್ಕರ. ಒಂದು ಕಾರ್ಯಕ್ರಮ ಯಶಸ್ವಿ ಮಾಡಿ ಎಲ್ಲರಿಗೂ ಒಂದು ಖುಷಿ ಕೊಟ್ಟು ಹೋದರು. ಮಕ್ಳಿಗೂ ಒಂದು ಎಂಟರ್ಟೈನ್ಮೆಂಟ್ ಇರುತ್ತಲ್ಲ, ಅವ್ರು ಬಂದರು ಅಂತ ಅವರು ಒಳ್ಳೆ ಹುಮ್ಮಸ್ಸಲ್ಲಿದ್ದರು ಮಕ್ಕಳು.
ಹಾಗಾಗಿ ಲಾಸ್ಟ್ ಟೈಮು ಒಬ್ಬರು ಸೆಲೆಬ್ರಿಟಿ ಕರೆದಿದ್ವಿ. ಸೊ ಸೆಲೆಬ್ರಿಟಿ ಬರೋದ್ರಿಂದ ಅವರೊಂದು ಮಕ್ಕಳಿಗೆ ಖುಷಿ ಆಗುತ್ತೆ. ಮಕ್ಳು ಖುಷಿ ಮಾಡೋದೇ ಅಟ್ ಲಾಸ್ಟ್ ನಮಗೆ ಖುಷಿ ಆಗೋದಲ್ವಾ? ಅವ್ರು ಖುಷಿ ಆದರೆ ನಾವು ಖುಷಿ ಆದಂಗೆ.
ಒಟ್ಟಿನಲ್ಲಿ ತನ್ನ ತಂದೆಯ ಹೆಸರಿನಲ್ಲಿ, ಅಂದ್ರೆ ಸಮಾಜ ಸೇವಕರಾದಂತಹ ಕಿರಣ್ ಕುಮಾರ್ ರೆಡ್ಡಿರವರ ತಂದೆಯವರ ತಿಪ್ಪಾರೆಡ್ಡಿರವರ ಹೆಸರಿನಲ್ಲಿ ಟಿ ಕೆ ಆರ್ ಫೌಂಡೇಶನ್ ಅನ್ನ ಸ್ಥಾಪಿಸಿ ಆ ಮೂಲಕ ಸಮಾಜ ಸೇವೆಯನ್ನ ಮಾಡ್ತಾ ಇರ್ತಕ್ಕಂತಹ ಕಿರಣ್ ಕುಮಾರ್ ರೆಡ್ಡಿರವರ ಸೇವೆ ಇನ್ನಷ್ಟು ವಿಸ್ತರಣೆಯಾಗಲಿ, ಇನ್ನಷ್ಟು ಸಮಾಜ ಸೇವೆಗಳನ್ನ ಮಾಡುವಂತಹ ಶಕ್ತಿಯನ್ನ ದೇವರು ನೀಡಲಿ ಎಂಬುದೇ ನಿಮ್ಮ ಬ್ಲೂಮ್ ಟಿವಿಯ ಆಶಯವಾಗಿದೆ.
ನನ್ನ ಹೆಸರು ಸಾಗರ್. ನಾನು ಐದನೇ ತರಗತಿ ಓದುತ್ತಿದ್ದೇನೆ. ನಮ್ಮ ಶಾಲೆ ಹೆಸರು ಸರ್ಕಾರಿ ಕನ್ನಡ ಕಿರಿಯ ಪ್ರಾಥಮಿಕ ಶಾಲೆ. ನಮ್ಮ ಊರಿನ ಹೆಸರು ಜಂಗಮನಹಳ್ಳಿ. T K R foundation bags ಅನ್ನು ಕೊಟ್ಟಿದ್ದಾರೆ, ಅದಕ್ಕೆ ಧನ್ಯವಾದಗಳು.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.